ನಿನಗೆ ಒಂದು ಸಂತೋಷದ ಸುದ್ದಿಯನ್ನು ತಂದಿದ್ದೇನೆ.
ಏನಮ್ಮ ಅದು ಅಂತ ಸಂತೋಷ ಸುದ್ದಿ ಹೇಳಮ್ಮ.
ಅಣ್ಣ, ಆ ನನ್ನ ಗೆಳತಿ ಇದ್ದಾಳಲ್ಲ,
ಯಾವ ಗೆಳತಿ, ಏನು ಕತೆ?
ಆಹಾ, ನನಗೇನು ಗೊತ್ತಿಲ್ಲದಂತೆ ಎಷ್ಟೊಂದು ಚೆನ್ನಾಗಿ ನಟನೆ ಮಾಡ್ತೀಯಲ್ಲ ನೀನು. ಆದಷ್ಟು ಬೇಗನೆ ಶ್ರೀಮಂತರಾಲಯ ಆಗ್ಬೇಕಂತ ಕನಸು ಕಾಣ್ತಾ ಇದೆಯಾ ತಾನೆ? ತಡಿ, ಇದೆ ನಿನಗೆ.
ಅಮ್ಮ, ಏನಮ್ಮ ಎಷ್ಟೊಂದು ಸಂತೋಷದಿಂದಿರುವೆಲ್ಲ, ಏನಾಯ್ತು ವಿಷಯ?
ಓ ನನ್ನಮ್ಮ, ನಾನು ಒಬ್ಬಳೇ ಸಂತೋಷದಿಂದ ಇರೋ ವಿಷಯ ಅಲ್ಲಮ್ಮ, ಮನೆಯವರೆಲ್ಲರೂ ಸಂತೋಷದಿಂದ ಇರುವಂತ ಸುದ್ದಿಯನ್ನೇ ತಂದಿದ್ದೇನೆ.
ಮತ್ತೆ ಅಂತದ್ ಏನ್ ಹೇಳ್ತೇನೆ?
ಅದೇ ಅಮ್ಮ, ಆ ಸಾಹುಕಾರ ದಿನೇಶ್ ಸಾಹುಕಾರ ಇದ್ದಾರಲ್ಲ, ಅವ್ರ ಮಗಳು ಸರಸ್ವತಿ ಇದ್ದಾಳಲ್ಲ, ಅವಳು ಈ ಮನೆ ಸೊಸೆಯಾಗಿ ಬರ್ತಿದ್ದಾಳಮ್ಮ.
ಹೌದೇನಮ್ಮ?
ಹೌದಮ್ಮ.
ಅವಳಿದ್ದಾಳೆ, ಈಗೇನಾಯ್ತಮ್ಮ?
ನೋಡಮ್ಮ, ಏನೋ ಅರಿದವನಂತೆ ಹೇಗೆ ನಟನೆ ಮಾಡ್ತಾ ಇದ್ದಾನೆ. ಅವಳು ಅಣ್ಣನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾಳೆ. ಮುಂದೆ ಈ ಮನೆ ಸೊಸೆಯಾಗಿ ಬರ್ಬೇಕಂತ ಕನಸು ಕಾಣ್ತಾ ಇದ್ದಾಳೆ.
ರಾಜೇಶ್ವರಿ, ಸುಳ್ಳು ಏನಾದರೂ ಸುಳ್ಳು ಹೇಳಿದ್ರೆ ನಿನಗೆ ಊಟ ರುಚಿಯಾಗುತ್ತದೇನಮ್ಮ? ಅಂತ ಶ್ರೀಮಂತರ ಮಗಳಾದ ನಮ್ಮ ನಮ್ಮ ಮನೆಗೆ ಏಕೆ ಬಂದಾಳು ಸೊಸೆಯಾಗಿ?
ಸೊಸೆಯಾಗಿ ಬಂದ್ಮೇಲೆ ಅದು ಗೊತ್ತಾಗುತ್ತಲ್ಲಣ್ಣ ಅವಳ ರೀತಿ ನೀತಿ ಏನು ಅಂತ. ಅದು ಅಲ್ಲದೆ ಅವಳು ನಿನ್ನನ್ನೇ ಕೈ ಹಿಡಿಸ್ತೇನಂತ ಹಠ ಹಿಡಿದು ಕೂತಿದ್ದಾಳಂತೆ. ಅದು ಅಲ್ಲದೆ ಅವರ ಅಪ್ಪನಿಗೆ ಒಪ್ಸಿದಾಳಂತೆ, ಮದುವೆ ಆದ್ರೆ ನಾನು ಮಂಗಳೇಶ್ವರಿ ಮದುವೆ ಮಾಡ್ಕೊಂತೀನಿ ಅಂತ. ಅಮ್ಮ, ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾಳೆ ನೋಡಮ್ಮ. ಅದು ಅಲ್ಲದೆ ಅಣ್ಣನಿಗೊಂದು ಲೆಟರ್ ಬರೆದು ತನ್ನ ಫೋಟೋ ಇಟ್ಟು ಕಳಿಸಿದ್ದಾಳೆ.
ರಾಜೇಶ್ವರಿ, ನಿಜವೇ ಸರಸ್ವತಿಯ ರೂಪ ಗುಣಗಳು ನನ್ನ ಕ್ಲಾಸಿನಲ್ಲಿ ಇದ್ದಾಗಲೇ ತಿಳಿದಿದೆ. ಆದರೆ ಶ್ರೀಮಂತರ ಮಗಳೆಂದಾಗ ನನ್ನ ಕೈ ಹಿಡಿಯಲು ಒಪ್ಪಲಿಕ್ಕಿಲ್ಲವೆಂದು ನಾನು ಆಸೆ ಪಟ್ಟಿದ್ದೆ.
ನಿನ್ನ ಆಸೆ ಫಲಿಸುವಂತೆ ಆ ಪರಮಾತ್ಮ ಏಕೆ ಫಲ ನೀಡಬಾರದು? ಆಹಾ, ಎಷ್ಟು ಸುಂದರವಾಗಿದ್ದಾರಲ್ವ?
ಅಯ್ಯೋ ಅಮ್ಮ, ಬರೀ ಸುಂದರಿ ಅಷ್ಟೇ ಅಲ್ಲಮ್ಮ, ಶ್ರೀದೇವಿ. ಅಣ್ಣ ಒಪ್ಕೊಂಡ್ಬಿಟ್ರೆ ಊರಾಯ್ತು ಈ ಮನೆ ಸೊಸೆ ಅಷ್ಟೇ ಅಲ್ಲ, ಅವಳು ಈ ಮನೆ ಬಂದ್ರೆ ನಾವೆಲ್ಲರೂ ಶ್ರೀಮಂತರೇ.
ಅಮ್ಮ, ಅಂತ ಗುಣರೂಪ ಸುಂದರಿ ನನ್ನ ಸತಿಯಾದರೆ ನಾನೇ ಭಾಗ್ಯಶಾಲಿ ಅಮ್ಮ, ನಾನೇ ಭಾಗ್ಯಶಾಲಿ.
ಆಗದೇನು ಮಾಡ್ತಾಳೆ? ತಾನಾಗಿ ಈ ಮನೆಯ ಸೊಸೆಗೆ ಬರ್ತೀನಂದ ಮೇಲೆ ಯಾವಾಗಲೂ ಕೊನೆಗೂ ಅವಳೇ ನಿನ್ನ ಹೆಂಡತಿಯಾಗೋದು ನಿಶ್ಚಿತ.
ಅಮ್ಮ, ಅವಳೇನೋ ಈ ಮನೆಗೆ ಹೆಂಡತಿಯಾಗಿ ಬರ್ಬೇಕಂತ ಆಸೆ ಪಟ್ಟಿದ್ದೇನೋ ನಿಜ, ಆದ್ರೆ ಈ ಮನೆಯಲ್ಲಿ ಒಬ್ಬನು ಅಡ್ಡವಾಗಿ ನಿಂತಿದ್ದಾನೆ.
ಯಾರು?
ಅದು ಅಲ್ಲದೆ ಇವತ್ತು ಅವಳು ನನ್ನನ್ನು ಕರೆದು, ನೋಡು ರಾಜೇಶ್ವರಿ, ನಾನು ತಮ್ಮನ ಮೇಲೆ ಮನಸ್ಸು ಮಾಡಿದ್ರೆ, ಅಣ್ಣ ನನ್ನನ್ನು ಬಯಸಿದ್ರೆ ನಾನು ಹೇಗೆ ಜೀವನ ಮಾಡ್ಬೇಕು ಅಂತ ತುಂಬಾ ಹತ್ಕೊಂಡು ನೊಂದುಕೊಂಡು ಕಣ್ಣೀರು ಹಾಕುತ್ತಾ ಹೇಳಿದಮ್ಮ.
ಎಲ್ಲಾ ಮುಠಾಳ, ಇನ್ನೂ ನನ್ನ ಮಗನ ಮೇಲೆ ನಿನ್ನ ದ್ವೇಷ ಹೋಗ್ಲಿಲ್ವೇನೋ ಮಂಗಳೇಶ? ಈಗಲಾದ್ರೂ ನಿನಗೆ ಅರ್ಥವಾಯ್ತೇನೋ? ಯಾವಾಗಲೂ ಅಣ್ಣ ಅಣ್ಣ ಎಂದು ಅದೆಷ್ಟು ಪ್ರೀತಿಯಿಂದ ಕಾಣ್ತಾ ಇದೆಯಲ್ಲ, ಈಗಲಾದ್ರೂ ಗೊತ್ತಾಯ್ತಿ ನಿನ್ನ ಮಲ ಅಣ್ಣ ನಿನ್ನ ಮೇಲೆ ಎಂತ ಕೋಪದ ವಿಚಾರ ಮಾಡಿದ್ದಾನೆ ಎಂಬುದನ್ನು.
ಅಮ್ಮ ಅಮ್ಮ, ಸತಿಪತಿಗಳಾಗುವುದು ದೈವಕ್ಕೆ ಬಿಟ್ಟದ್ದು. ಅಣ್ಣ ಪತ್ನಿ ಸರಸ್ವತಿ ಆಗಬೇಕೆಂದಿದ್ದರೆ ಅದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಒಟ್ಟಾರೆ ಯಾರ ಸೊಸೆಯಾದರೇನಮ್ಮ, ನಿನ್ನ ಸೊಸೆಯಾಗಿ ಬಂದರೆ ಸಾಕು, ಅದೇ ನಮ್ಮ ಸಂತೋಷದ ಸುದ್ದಿ ಅಮ್ಮ.
ಅಣ್ಣ, ನಿನಗೇನು ಹುಚ್ಚಾಗಿದ್ದೇನೆ ಅಣ್ಣ? ಅಲ್ಲಣ್ಣ, ನಿನಗೆ ಒಂದು ಬರ್ತಾ ಇರೋ ಅಂತ ಶ್ರೀದೇವಿ ಅಂತ ಹೆಂಡತಿ, ಅಂತ ಸಂಪತ್ತಿನ ಸೊಸೆಯಾಗಿ ಈ ಮನೆಗೆ ಬಂದ್ರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅಣ್ಣ, ನೀನೇನಾದ್ರೂ ನಮ್ಮ ಅಣ್ಣ ಅಂತ ವಿಚಾರ ಮಾಡ್ಕೊಂಡು ಅವನಿಗೆ ದೊಡ್ಡ ಸ್ಥಾನ ಕೊಟ್ಟಿದ್ರೆ, ದೊಡ್ಡ ಗುಣ ಮಾಡ್ಕೊಂಡು ಅವನೇ ನಿನಗೆ ಈ ಕಾರ್ಯವನ್ನು ಸಾಧಿಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅವನ ಕೈಗಳಿಂದಲೇ ನಿನ್ನ ಮದುವೆ ನೆರವೇರ್ಬೇಕು.
ಹೌದು, ನನ್ನ ಅಣ್ಣ ನನ್ನ ಮಾತನ್ನು ಮೀರಲಾರ. ನನ್ನ ಆಸೆ ಏನು ಈಡೇರಿಸ ಈಡೇರಿಸತ ನನ್ನ ಆಸೆಯನ್ನು ನಿರಾಶೆಗೊಳಿಸುವುದಿಲ್ಲ.
ಮಂಗಳೇಶ, ಹೆಣ್ಣಿನಿಂದಲೇ ಜಗತ್ನಾಶ, ಹೆಣ್ಣಿನಿಂದಲೇ ಜಗತ್ತಿಲ್ಲ ಅನ್ನೋ ಮಾತು ತಾತ್ಪರ್ಯ ಹೇಳ್ತದೆ.
ಅಣ್ಣ,
ಮಂಗಳೇಶ, ಇಂಜಿನ್ನಲ್ಲಿ ನಿಮ್ಮ ಅಣ್ಣನ ಕೈಗಳು ಸಿಕ್ಕುವಂತೆ ಹೋಗಿ ದವಾಖಾನೆ ಹೋಗಿ ನೋಡ್ಕೊಂಡು ಬರೋ ಬಾರಪ್ಪ.
ಹೌದೇನಮ್ಮ? ಅಣ್ಣ, ಅಣ್ಣ.
ಅಯ್ಯೋ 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 ಅಯ್ಯೋ, ಬರೇ ಕೈಗಳಷ್ಟೇ ಕತ್ತರಿಸಿ ಹೋಗಿವೆ, ರುಂಡನೆ ಕತ್ತರಿಸಿ ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಅವನ ಸಾವು ಇನ್ನೂ ಮುಗಿದಿಲ್ಲ ಅಂತ ಕಾಣಿಸ್ತಾ ಇದೆ. ಬರ್ಲಿ, ಕರೆದುಕೊಂಡು ಬಂದ ಮೇಲೆ ಅವನಿಗೆ ಏನಾದರೂ ಒಂದು ನೆವ ಹೇಳಿ ಆ ಸರಸ್ವತಿ ಈ ಮನೆಯ ಭಾಗ್ಯಲಕ್ಷ್ಮಿಯಾಗಿ ನನ್ನ ಸೊಸೆಯಾಗಿ ಬರ್ಲಂತೆ ನಾನು ವಿಚಾರ ಮಾಡುತ್ತೇನೆ.
ಆಯ್ತಮ್ಮ, ಅಷ್ಟೇ ಮಾಡುವಂತೆ. ನಾನು ಮುಂಜಾನೆಯಿಂದ ಏನೂ ತಿಂದಿಲ್ಲಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ. ತಾಟ ಹಚ್ಚಿ ಅಮ್ಮ.
ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ ಊಟನ ಬಾ, ಬೇಗ ಬಾ.
ಅಮ್ಮ ಊಟ ಹಾಕಮ್ಮ, ಕಾಫಿ ಯಾರಿಗೆ ಬೇಕಾಗಿದೆ? ಎಂತ ಹುಚ್ಚ ನಮ್ಮಣ್ಣ! ಸೋಮೇಶ್ವರ ಮೇಲೆ ಸೇಡು ತೀರಿಸೋದಕ್ಕೋಸ್ಕರ ಚಿಕ್ಕದೊಂದು ನಾಟಕ ಮಾಡಿ ಸರಸ್ವತಿ ನಿನ್ ಮೇಲೆ ಮನಸ್ಸು ಮಾಡಿದ್ದಾಳೆ, ನೀನೇ ಬೇಕು ಅಂತ ಹಠ ಹಿಡ್ಕೊಂಡು ಕೂತಿದ್ದಾಳೆ ಅಂತ ಒಂದು ಸಣ್ಣ ನಟನೆ ಮಾಡಿದ್ರು ಕೂಡ ನನ್ನ ನನಗೆ ಅರ್ಥವಾಗಲಿಲ್ವಲ್ಲ. ಮಹೇಶಣ್ಣ, ನಿನಗೆ ಅತಿಯಾಗಿ ದ್ವೇಷದಿಂದ ಹೇಳಿದ್ರೆ ನೀ ನನ್ನ ದಾರಿಗೆ ಬರಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನಾನೊಂದು ಸಣ್ಣ ನಾಟಕ ಮಾಡಿ ಈ ರೀತಿ ವರ್ತನೆ ಮಾಡ್ಬೇಕಾಯ್ತು.
ಅಣ್ಣ, ಜಗತ್ತು ಯಾವತ್ತು ಚೇಂಜ್ ಕೇಳುತ್ತೆ. ಉಲ್ಲಟ ಪಲ್ಲಟ, ಪಲ್ಲಟ ಉಲ್ಲಟ. ನನ್ನ ದಾರಿಗೆ ನೀವಾಗಿ ಬಂದ್ರೆ ನಾನು ಹೆಣ್ಣಾಗಿ ಈ ಮನೆಯಲ್ಲಿರ್ತೇನೆ, ಇಲ್ಲವಾದ್ರೆ ಹೆಮ್ಮರಿಯಾಗಿ ರಾಜೇಶ್ವರನ ಮದುವೆ ಮಾಡ್ಕೊಂಡು ನಿಮ್ಮೆಲ್ಲರನ್ನು ಸಮಾಧಿ ಮಾಡ್ತೀನಿ ಅಷ್ಟೇ.